ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ karunada creation Mohan Kumar. ಇವತ್ತು ನಾನು ಜೋಡುಗಟ್ಟೆ ದನಗಳ ಜಾತ್ರೆಗೆ ಬಂದಿದ್ದೀನಿ. ಜಾತ್ರೆ ನಿನ್ನೆಯಿಂದ ಶುರುವಾಗಿದೆ. ಸುಮಾರು ಒಂದು ವಾರಗಳ ಕಾಲ ಜಾತ್ರೆ ನಡೆಯುತ್ತೆ. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಜೋಡುಗಟ್ಟೆ ದನಗಳ ಜಾತ್ರೆ. ಇಲ್ಲಿ ಹಾಲು ಹಲ್ಲಿನಿಂದ ಹಿಡಿದು ಕೊನೆ ಹಲ್ಲಿನವರೆಗೂ ಕೂಡ ಹಳ್ಳಿಕಾರ್ ಹೋರಿಗಳು ನಿಮಗೆ ಸಿಗ್ತವೆ. ನೋಡ್ತಾ ಇರ್ಬೋದು. ಅಣ್ಣ, ಯಾರ ಮನೆ ಇವು? ಏನು ಹೇಳಿದ್ರ ವ್ಯಾಪಾರ? 85. ಹೋರಿಗಳ? ಹೋರಿಗಳು ಯಾವೂರು? ಬೆಳ್ಳೂರು. ಹಾಂ ಹಾಂ. ಏನೋ ಒಂದು ವರ್ಷದವ? ಹಾಂ. ಎಷ್ಟೆತ್ತಿ ತಂದಿದ್ರ? ಯಾವ ಅದು ನಿಮ್ದು ಅವರಿ? ಅದಕ್ಕೆಷ್ಟು? 45, 65,000. ಬೆಳ್ಳೂರು. ಅಣ್ಣ, ಇವ್ಯಾರವಣ್ಣ? ನಿಮ್ಮವ? ಅವರವನ? ಇವು ನಿಮ್ಮವೇನಾ? ಇವು ನಿಮ್ಮವೇ?
ನಮ್ಮ ಕಡೆ ಇವೆ.
ಏನು ಹೇಳ್ತಾವ್ರೆ?
ಇವು 1.80.
1.80. ಹಾಂ ಹಾಂ. ಇನ್ನೂ ಅಲ್ಲಾಗಿಲ್ಲ. ಇದು ನಿಮ್ಮವ? ಏನು ಹೇಳಿದ್ರ?
95.
95,000. ವರಿಗಳ? ಯಾವೂರು?
ಇದೇ ಊರು.
ಇದೇ ಊರು, ಜೋಡಗಟ್ಟೆ. ಹಾಂ ಹಾಂ.
ಅಣ್ಣ ನಿಮ್ಮವ?
ಏನು ಗಜ ಇದ್ದೇ ಕೊಟ್ಟಿದ್ದಿ ಗಜ ಪೂರ್ತಿಯ.
ಅಣ್ಣ ನಿಮ್ಮವ? ನಿಮ್ಮವ? ನಿಮ್ಮವರಣ್ಣ?
ಏನು ಹೇಳ್ತಿದ್ರ?
ಅಣ್ಣ, ಇವು 1.25 ಹೇಳ್ತಾ ಇದ್ದಾರೆ.
1.25.
ಹ್ಞೂ, ಹಾಂ, ಓರಿ.
ವರಿಗಳ? ಅಲ್ಲೋ?
ಅಲ್ಲಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ
1.25.
ಹ್ಞೂ ಹಾಂ, ಮಾಡೋಣ.
ಆರಾಮ ಮಾಡ್ಯಾವ? ಅವು ನಿಮ್ಮವ?
ಅವಿಲ್ಲ ಅಣ್ಣ ಇವು.
ಇವು ಒಂದು ಜೊತೆ ಮಾತ್ರನಾ?
ಹಾಂ.
1.25. ಯಾವೂರು?
ಮಂಡ್ಯ.
ಮಂಡ್ಯ. ಮಂಡ್ಯ ಹತ್ರ?
ಕಡ್ಲಾಗ್ಲ ಅಂತ.
ಕಡ್ಲಾಗ್ಲ.
ಹ್ಞೂ.
ಹಾಂ ಹಾಂ. ನಿಮ್ಮ ಹೆಸರು?
ಚರಣ್ ಅಂತ.
ಚರಣ್. ಹ್ಞೂ. ಫೋನ್ ನಂಬರ್ ಹೇಳಿ.
95 91 81 85 99.
ಹಾಂ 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 ಹಾಂ. ವಾರ ವಾರ ಬರ್ತಾ ಇರ್ತಾರ?
ಹಾಂ, ವಾರ ವಾರ ಅಂದರೆ ಒಂದು ತಿಂಗ್ಳಿಗೆ ಒಂದು ಸಲ ಹಿಂಗೆ ಬರ್ತೀವಿ ಅಣ್ಣ.
ಹಾಂ ಹಾಂ ಹ್ಞೂ. ಇದೇ ಮೊದಲನೇ ಜಾತ್ರೆ ಅಲ್ವಾ?
ಹಾಂ ಅಣ್ಣ.
ಯಾರು ಕೇಳೋರಾ?
ಇನ್ನೂ ಇಲ್ಲ ಅಣ್ಣ.
ಇನ್ನೂ ಕೇಳಿಲ್ಲ.
ಹಾಂ, ಕೇಳ್ತವ್ರೆ, ಒಯ್ತಾವ್ರೆ, ಬರ್ತಾವ್ರೆ.
ಹಾಂ ಹಾಂ.
ನಿಮ್ಮದು ಯೂಟ್ಯೂಬ್ ಹೆಸರೇನಣ್ಣ?
Karunada creation. Karunada creation. ಏನು ಹೇಳಿದ್ರಾ? ಇಲ್ವಾ?
55 ವ್ಯಾಪಾರ ಇರ್ತದೆ ಗೊತ್ತೇ.
ಇವು ನಿಮ್ಮವ? ಏನು ಹೇಳಿದ್ರ? 65,000.
ಹಾಂ,
ಇನ್ನೂ ಅಲ್ಲಾಗಿಲ್ವಾ?
ಇಲ್ಲ.
ಆ ಕಡೆ ನಿಮ್ಮವ?
ಹಾಂ,
ಅವಕ್ಕೇನು ಹೇಳಿದ್ರ?
1 ಲಕ್ಷ.
1 ಲಕ್ಷ.
ಹಾಂ,
ಇವು ಅಲ್ಲಾಗಿಲ್ಲ.
ಇಲ್ಲ,
ಅದು ಒಂಟಿ ನಿಮ್ದಾ?
ಅಲ್ಲ, ಬೇರೆ ಆ ಕಡೆ.
ಬೇರೆಯವ್ರದ್ದು? ಇವೆರಡು ನಿಮ್ಮ ಜೊತೆ ನಿಮ್ಮವು ಇವೆರಡು.
ಹಾಂ, ಎಲ್ಲ ಹಿಡ್ಕೊಂತೀವಿ ಗುರು ಹಂಗಾರೆ ಜಾತ್ರೆಲೆಲ್ಲ.
ಹಾಂ.
ಹಾಂ, ನಮ್ದ ಸೋಲೂರು.
ಯಾವೂರು? ಸೋಲೂರು, ಮಾಗಡಿ.
ಹಾಂ ಹಾಂ, ರಾಜಣ್ಣ.
ಹಾಂ ಹಾಂ. ನಿಮ್ಮ ಹೆಸರು? ಹಾಂ. ಜಾತ್ರೆ ನಿನ್ನೆಯಿಂದ ಶುರು ಆಯ್ತಾ?
ಹಾಂ, ನೆನ್ನಿಂದ.
ಹಾಂ ಹಾಂ. ಎಷ್ಟು ಜೊತೆ ತಂದಿದ್ರಾ?
ನಾವ್ ಎರಡೇ ಜೊತೆ.
ಎರಡು ಜೊತೆ ತಂದಿದ್ರ.
ಹಾಂ,
ಹಾಂ. ಸಂತೆಗೆ ವಾರ ವಾರ ಬರ್ತಾ ಇರ್ತೀರಾ?
ಇಲ್ಲಪ್ಪ, ಬರಕಾತ ದೂರ.
ಇಲ್ಲ, ಬರಲ್ಲ, ದೂರ. ಹಾಂ ಹಾಂ.
ಅವ್ರು ಬಿಡ್ತಾರ ನಡಿ.
ಹಾಂ,
ಸಾಕಿರೋದು ವ್ಯಾಪಾರನೋ?
ಸಾಕಿರವು.
ಸಾಕಿರೋವು. ಹಾಂ ಹಾಂ. ನಿಮ್ಮ ಹೆಸರು?
ರಾಜಣ್ಣ ಅಂತ ಹೇಳಿದ್ ನಾನು.
ರಾಜಣ್ಣ. ಹಾಂ ಹಾಂ.
ವಿಡಿಯೋದಲ್ಲೆಲ್ಲ ಆಯ್ತು, ಪೇಟ ಬಿಚ್ಚಿ ಒಂಚೂರು ಲಕ್ಷಣ ಕಾಣಿರಿ. ಅಯ್ಯೋ, ಯಾವ ಲಕ್ಷಣ ಕಟ್ಕೊಂಡಿದ್ ಬರತ್ತ ಇದ್ರು ಬೀಳ್ತಲ್ಲ, ಏನಾಗ್ತದೆ ನೋಡ್ತಾರ.
ಬೇರೆ ನಿಮ್ಮವು ಯಾವು?
ನಮ್ಮ ತಗೊಳಕ್ ಬಂದೀವಿ.
ತಾಣಕ್ಕೆ ಬಂದಿದ್ರಾ? ಯಾವೂರು?
ನಾವು ನಾಗಮಂಗಲ.
ನಾಗಮಂಗ್ಲ. ನೋಡ್ತಾ ಇದ್ರ? ನಿಮ್ಗೆ ಯಾವ ಇನ್ನೂ ಸೆಟ್ ಆಗಿಲ್ವಾ?
ಇನ್ನೂ ಸೆಟ್ ಆಗಿಲ್ಲ.
ಹಾಂ ಹಾಂ, ನೋಡಿ ಸಿಗ್ತಾವೆ ನೋಡಿ.
ಹಾಂ ಹಾಂ.
ಗಿರಾಕಿ ಮಲಗಿದೆಲ್ಲ ಬತ್ತಲ್ಲ, ಅವರ ದುಡ್ಡು ವೇಸ್ಟ್ ಆಗವಲ್ಲ ಬದ್ಲಿ. ನಿನ್ ಕರೀಗ ಹಂಗ್ ಬರ್ತಾರ ಗಿರಾಕಿ? ಬಂದ್ರೆ ಬಂದ್ರೆ ಅಂತ ಹೊಡಿತಾರೆ. ಒಂದ್ಸತಿ ಕೇಳಿದ್ರೆ ಹೊರ್ಟೋಯ್ತಾರೆ ನೋಡಿ.
ನಿಮ್ಮವ
ಹಾ,
ಏನು ಹೇಳ್ತಿದ್ರ?
1.20 ಹೇಳ್ತಾ ಇದ್ದೀನಿ.
1.20.
ಹಾ,
ಇದು ಎಷ್ಟೊಂದು ದುಬಾರಿ ಹೇಳ್ತಿರಲ್ಲ,
ಇಲ್ಲ, ಅವು ಇದ್ರವು ಓರಿ ಅವು.
ಜಾತಿ ಮೇಲವ?
ಹ್ಞೂ, ಜಾತಿ ಮೇಲೆ ಇರೋದ್ರಿಂದಲೇ ಹಂಗೆ ಹೇಳೋದು.
ಹಾಂ ಹಾಂ, 1.20.
ಹಾ ಹ್ಞೂ, ಅವು 96 ಹೇಳ್ತಾ ಇದ್ದೀನಿ.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? 96. ಅದು ಒಂಟಿಗೆ
ಒಂಟಿ 75 ಹೇಳ್ತೀನಿ.
75. ಎಲ್ಲ ದುಬಾರಿ ಆಗೋದ್ವಲ್ಲ.
ಅವು ಈ ತಳಿ ಅಲ್ಲ, ಈ ತಳಿ ಅಲ್ಲ ಇದು.
ವಾ, ನೀವು ಕರೆಕ್ಟಾಗಿ ಹೇಳಿ ರೈತರಿಗೆ. ಇದು ನಿಮ್ದಾ?
ಅದು ನಮ್ದೇ.
ಹ್ಞೂ, ಅದಕ್ಕೆ ಹೇಳಿದ್ರ?
ಅದಕ್ಕೆ 68 ಹೇಳ್ತೀನಿ ನೋಡಿ. ಫೋಟೋ ಹಾಕಿ ನಮಗೂ ಅದು ಸೇರಿಸಿ.
ನೀವು ಯಾಕೋ ಸುಳ್ಳು ಹೇಳ್ತಿದ್ರ ಅನಿಸ್ತೈತೆ.
ಇಲ್ಲ ಇಲ್ಲ, ಇದು ತಳಿನೇ ಬೇರೆ.
ಹಾಂ ಹಾಂ ಹಾಂ, ಇವಕ್ಕೇನು ಹೇಳಿದ್ರ?
ಹಾ, ಆ ತಳಿ ಅಲ್ಲ ಇದು. ಹಾ, ಅವು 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 ನಮ್ಮವಲ್ಲ.
ನಿಮ್ಮವಲ್ವಾ? ಎಷ್ಟೊತ್ತು ನಿಮ್ಮವು?
ಹ್ಞೂ,
ಹಾಂ ಹಾಂ, ಯಾವೂರು?
HF.
ನಮ್ದ ಮಂಡ್ಯ,
ಹಾಂ, ಮಂಡ್ಯ. ಮಂಡ್ಯ ಹತ್ರ.
ಬನ್ನೂರು.
ಹಾಂ, ನಿಮ್ಮ ಹೆಸರು?
ಹಿರಿಯಪ್ಪ.
ಗಿರಪ್ಪ. ನಿನ್ನೆ ಬಂದ್ರಾ?
ಹ್ಞೂ, ನಿನ್ನೆ ಬಂದು.
ಹಾಂ ಹಾಂ, ಯಾರನ್ನ ಕೇಳೋರೆ?
ಹ್ಞೂ, ಕೇಳ್ಯಾರಿ.
ಹಾಂ,
1.5 ಕೇಳ್ಯಾರ ಇವ.
1.5 ಕೇಳೋರೆ, ಇನ್ನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ, ಕೊಟ್ಟಿಲ್ಲ ನಾವು.
ಹಾಂ ಹಾಂ,
ನೋಡೋಣ, ಆದ್ರೆ ನೋಡೋಣ.
ನೋಡಿ ನೋಡಿ, ಅವ್ರು ನಮ್ಮ ಎದುರುಗಳೆಲ್ಲ ರೇಟು ನೋಡಿ ಅಂತೀರ. ಹಾಂ ಹಾಂ,
ಯಾಕೆ ಅವ್ರಿಗೆ ಆಗದಾರ ನೋಡ್ರ, ಸುಮ್ಮನೆ ಯಾಕೆ ಆಯ್ತದ?
ರೈತರಿಗೆ ಸುಳ್ಳು ಮಾಹಿತಿ ಕೊಡಬಾರ್ದು.
ಹಾ, ಯಾಕೆ ಕೊಡ್ಬೇಕು?
ಹ್ಞೂ,
ಏನು ಬೇಡ ಬನ್ನಿ.
ನಿಮ್ದೇನಣ್ಣ? ಅವರವ ಬೇರವು
ನಮ್ದೇಣ.
ನಿಮ್ದ? ಏನು ಹೇಳಿದ್ರ?
ಇವಕ್ಕೆ 58 ಹೇಳ್ತದೆ.
58. ವರಿನಾ?
ಹಾಂ, ಓರಿ ಅಣ್ಣ.
ಅದು ನಿಮ್ಮದ?
ಇಲ್ಲ ಅಣ್ಣ, ಬೇರೆ ಇರೋದು.
ಬೇರೆಯವ್ರದ್ದು. ಹಿಂದ್ಗಡೆವು ನಿಮ್ಮವಲ್ವಾ?
ಹಾಂ, ಅವು ಬೇರೆ ಇರೋವು.
ಅವು ಬೇರೆರವು.
ಇನ್ನೊಂದು ರೀತಿ ನೋಡಿ, ಯಾವ ಇಟ್ಕೊಂಡಿದ್ಯಾ ಈಗ ಹೆಂಗ್ ಮಾಡಿ ಯಾವ ಅಯ್ಯೋ, ಇನ್ನು ಯಾವ ಕುರಿ ಮರಿದಾನ 40ರೊಳಗೆ ಕುರಿ ಮರಿದಾನ ಕೇಳೋ ಯಾವಾರ ಹೋಗಿ. ನಿಮ್ ತಕ ಹೋದ್ರೆ ನಿನ್ನ ನಮ್ ತಕ.
ನಿಮ್ಮವ?
ನಮ್ಮ.
ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ 1.10.
1.10 ವರಿಗಳ?
ವರಿ.
ಅವು ನಿಮ್ಮವ?
ಅವು ನಮ್ಮ.
ಅವಕ್ಕೇನು ಹೇಳಿದ್ರ?
ಅವು 1.30.
1.30. ಇವೆಲ್ಲಾಗಿಲ್ಲ ಇನ್ನ?
ಅಲ್ಲಾಗಿಲ್ಲ, ಅವು ಅಲ್ಲಾಗಿಲ್ಲ.
ಇವು?
ಇವು ಕಡ್ಸು.
ಕಟ್ಸು. ಏನು ಹೇಳಿದ್ರ?
ಇವು 68.
68 ಕಟ್ಸು.
ಕಡ್ಸು.
ಒಂಟಿ?
ಒಂಟಿ 35.
35. ಅದಕ್ಕೆ?
ಅದು 45.
45. ಆ ಕಡೆದು?
60.
60,000.
ಎಲ್ಲ ಕಾಣ್ತದೆ ಈಗ ನಮ್ಮ ಕಣ್ಣಿಗೆ ಅದು.
ಹಾಂ.
ಎಲ್ಲ ಬರ್ತದ.
ಹಾಂ, ಯಾವೂರು? ಹಾಂ.
ದಬ್ಬೆಘಟ್ಟ.
ದಬ್ಬೆಘಟ್ಟ ಯಾವ ತಾಲೂಕು?
ತುರುವೇಕೆರೆ, ತುಮಕೂರು ತಾಲೂಕು.
ತುಮಕೂರು ತಾಲೂಕು ತುರುವೆ.
ತುಮಕೂರು ತಾಲೂಕು. ದಬ್ಬೆಘಟ್ಟ ಹೋಬಳಿ, ತುಮಕೂರು ತಾಲೂಕು.
ತುಮಕೂರು ತಾಲೂಕು. ತುಮಕೂರು ತಾಲೂಕು ದಬ್ಬೆಘಟ್ಟ.
ಹಾಂ.
ಕೈಮರ?
ಹಾಂ.
ಕೈಮರ್ತವ?
ಏನು ಹೇಳಿ?
ಕೈಮರದ ಹತ್ರ.
ಹಾಂ.
ಹಾಂ ಹಾಂ.
ಹಿಂಡ್ಮಾರಹಳ್ಳಿ.
ಹನುಮಾನಹಳ್ಳಿ.
ಹಿಂಡ್ಮಾರಹಳ್ಳಿ, ದಬ್ಬೆಘಟ್ಟ ಹೋಬಳಿ, ಹಿಂಡ್ಮಾರಹಳ್ಳಿ.
ಹನುಮಾನಹಳ್ಳಿ.
ಹಿಂಡ್ಮಾರನಹಳ್ಳಿ.
ಹನುಮಾರನಹಳ್ಳಿ.
ಹಿಂಡ್ಮಾರನಹಳ್ಳಿ.
ಹಾಂ ಹಾಂ, ಹಿಂಡು ಮಾರನಹಳ್ಳಿನಾ?
ಹಾಂ.
ಹಾಂ ಹಾಂ.
ಸರಿ.
ನಿಮ್ಮ ಹೆಸರು?
ಶಂಕರಣ್ಣ ಅಂತ.
ಶಂಕರಣ್ಣ. ಎಲ್ಲ ಎಷ್ಟು ತಂದಿದ್ರ?
ಐದು ಜೊತೆ.
ಐದು ಜೊತೆ ಅವೆ. ಯಾರನ್ನ ಕೇಳೋರಾ?
ಕೇಳಾರೆ, ಕೇಳ್ತಾರೆ, ಹೋಗ್ತಾರೆ.
ಹಾಂ, ಇನ್ನು ನೀವು ಗಿಟ್ಟಿಲ್ಲ, ಕೊಟ್ಟಿಲ್ಲ?
ನಾ ಕೊಟ್ಟಿಲ್ಲ.
ಹಾಂ ಹಾಂ, ನಿನ್ನೆ ಬಂದ್ರಾ?
ನಿನ್ನೆ ಬಂದು.
ಹಾಂ, ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಚುಂಚಿದ್ದು ಜೋಡಗೆ ಬೂಕ.
ಹಾಂ.
ಜೋಡಗಟ್ಟೆ.
ಹಾಂ.
ಇನ್ನು ಕೈ ಇದು ಇದಕ್ಕೆ ಹೋಯ್ತೀವಿ.
ಹಾಂ.
ಕಲ್ಲೂರು.
ಹಾಂ.
ನಾವು ಹೋಯ್ತೀವಿ, ಸಂತೆ ಒಳಗೆ ಹೋಯ್ತೀವಿ.
ಹಾಂ ಹಾಂ, ಸರಿ, ಫೋನ್ ನಂಬರ್ ಆಯಿತಾ?
ಫೋನ್ ನಂಬರು ಬಾಯ್ಲಿಲ್ಲ.
ಹ್ಞೂ, ಸರಿ.
ಸರಿ.
ಹ್ಞೂ, ನೋಡಿ ವೀಕ್ಷಕರೇ, ಎಲ್ಲ ಈ ಸಲ ಜಾತ್ರೆಗೆ ಕರುಗಳು ಜಾಸ್ತಿ ಬಂದಿದ್ದಾವೆ, ನೋಡ್ಬೋದು. ಎಲ್ಲ ಕರುಗಳೇ ನೋಡಿ, ನೀವು ನೋಡ್ತಾ ಇದ್ರೆ ಕರುಗಳೇ ಜಾಸ್ತಿ ಇದ್ದಾವೆ. ಸಾಕಾಣಿಕೆ ಮಾಡೋದಕ್ಕೆ ಉತ್ತಮವಾದ ಕರುಗಳು ಸಿಗ್ತವೆ. ಜೋಡಗಟ್ಟೆ ಜಾತ್ರೆ, ತುರುವೇಕೆರೆ ತಾಲ್ಲೂಕು. ಇಲ್ಲಿ ಪ್ರತಿ ಭಾನುವಾರ ಸಂತೆ ನಡೆಯುತ್ತೆ.
100 ರೂಪಾಯಿ ಚೇಂಜ್ ಕೊಟ್ಬಿಡಪ್ಪ ಹಿಂಗೆ.
100 ರೂಪಾಯಿ, 100 ರೂಪಾಯಿ ಚೇಂಜು ಯಾಕಪ್ಪ?
ಒಂದು ಈಸ್ಕೊಳವ ಕೊಡ್ತದೆ.
50 50ಪ್ಪ.
ನಮ್ದಣ್ಣ 38.5.
ನಿಮ್ಮವರಣ್ಣ?
ಹಾಂ, ನಮ್ಮ.
ಏನು ಹೇಳಿದ್ರ?
ಅವು 68.
68,000 ಹೋರಿಗಳ?
ಹೋರಿ.
ಅದು ನಿಮ್ದಾ?
ಹ್ಞೂ, ಅವು ನಮ್ಮ ಅಣ್ಣ.
ಅದಕ್ಕೇನು ಹೇಳಿದ್ರ?
85.
85,000.
ಕಸ್ಬಚ್ಚಿ ಬಚ್ಕಡಿ ಯಾವ್ಯಾವ ಇಲ್ಲ.
ಆ ಕಡೆ ಕೊನೆದು?
ಅವು ನಮ್ಮ ಅಣ್ಣ.
ಅದಕ್ಕೇನು ಹೇಳಿದ್ರ?
95.
95,000. ಇದು 85,000ನಾ?
ಹಾಂ.
ಎಲ್ಲ ಹೋರಿಗಳು?
ಎಲ್ಲ ಓರಿನೇ, ಆರು ಜೊತೆವೆ.
ಯಾರ ಜೊತೆ ಇನ್ನಾವು?
ಅವು ಒಂದು ಜೊತೆ ನಮ್ಮವೇ.
ಆ ಕಡೆವಾ?
ಹಾಂ, ಅವು.
ಹಾಂ ಹಾಂ, ಯಾವೂರು?
ಇಲ್ಲ, ಚುಂಚನಗಿರಿ.
ಚುಂಚನಗಿರಿ.
ಹಾಂ.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ. ನಿನ್ನೆ ಬಂದ್ರಾ?
ಹಾಂ, ನೆನ್ನೆ ಬಂದೋಣ.
ಪರವಾಗಿಲ್ಲ ವ್ಯಾಪಾರ?
ಹ್ಞೂ, ಪರವಾಗಿಲ್ಲ. ಇವತ್ತು ಗಿರಾಕಿ ಬಂದೈತೆ.
ಹಾಂ ಹಾಂ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಯ್ತೀವಿ ಅಣ್ಣ.
ಹಾಂ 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 ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
ಘಾಟಿ, ಸಿದ್ಧಗಂಗೆ, ಸುಗ್ನಹಳ್ಳಿ. ಎಲ್ಲ ಪ್ರತಿಯೊಂದು ಜಾತ್ರೆಗೆ ಹೋಯ್ತೀವಿ. 9945 33 96 36.
ಹಾಂ ಹಾಂ ಹಾಂ.
ಎಷ್ಟು ಒಂದೂವರೆ ಕಣಕ?
ಎರಡೂವರೆ ಕಣಪ್ಪ. ಯಾಕೆ?
ಯಾವತ್ತು ಕೊಟ್ಟಿದ್ದೆ ಎರಡೂವರೆ?
ಅಲ್ಲಿ ಮಡ್ಗೋಗಿದ್ದೆ ಅಂದರೆ ಲಕ್ಕಂತ ತಂದಿದ್ದೀಯ. ಆಮೇಲೆ ನಾನು ನೆನ್ನೆ ಬೆಳಗ್ಗೆ ಒಂದರೆ ಹಾಕಿದ್ದೀನಿ. ಯಾವಾಗ ಕೊಡ್ತೀನಿ ಕಣಪ್ಪ.
ನಿಮ್ಮವನಣ್ಣ ಅಲ್ವಾ?
ಈಗ ಎಲ್ಲ ಸತ್ತೋಗದೆ. ಈಗ ಈಗ ಆದ್ರೆ ಕೊಡು, ಮಡಿಕೋ. ಯಾಕೆ ನಾವು ಪಾಪ ನಿನ್ ಕೆಲ್ಸ್ಬಿಟ್ಟು ಹಂಗೆ ಬದುಕ್ಬೇಕಾಗಲ್ಲ. ನಾನು ಒಂದೇನು ಮತ್ತೆ ಅಲ್ಲ ನಿನ್ನ.
ಅಣ್ಣ, ಯಾರ್ದಣ್ಣ ರೀ?
ಅಣ್ಣ.
ಏನು ಹೇಳಿದ್ರ?
ಅದಕ್ಕೆ 65 ಹೇಳ್ತಾ ಇದ್ದೀನಿ.
65,000. ಒಂಟಿ ತಂದಿದ್ರಾ?
ಜೊತೆ ಇದ್ದ ಒಂದು ಒಂಟಿ ಕೊಟ್ಬಿಟ್ಟೆ ಅಣ್ಣ.
ಹಾಂ ಹಾಂ 65,000ನಾ?
ಹ್ಞೂ.
ಇನ್ನೂ ಅಲ್ಲಿ ಹಾಕಿಲ್ಲ?
ಇಲ್ಲ, ಈ ವರ್ಷ ಬೀಳಲ್ಲ.
ಯಾವೂರು?
ನಮ್ದ್ರಲ್ಲಿ ಪಾಂಡವಪುರ.
ಪಾಂಡವಪುರ.
ನರಹಳ್ಳಿ.
ನರಳ್ಳಿ.
ಹ್ಞೂ.
ಒಂದೇ ಜೊತೆನೆ ತಂದಿದ್ದು?
ಅವನ ಜೊತೆ ಇವನ್ ಜೊತೆ.
ಅವ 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 ಅವಕ್ಕೇನು ಹೇಳಿದ್ರ?
ಅವಕ್ಕೆ 1.20.
1.20. ಇವಕ್ಕೆ?
ಅವಕ್ಕೆ 92.
92,000. ವರಿಗಳೆಲ್ಲವು?
ಹಾಂ, ಎಲ್ಲ ಹೋರಿ ಇವನ್ ಜೊತೆ ಮಡಿಕ.
ಇವಕ್ಕೇನು ಹೇಳಿದ್ರ?
68.5.
ಒಂದು ರೂಪಾಯಿ ಕೊಡದ, ಒಂದ್ ರೂಪಾಯಿ ಕೊಡದ ಜರೋಣ.
68.5. ಹಾಂ ಹಾಂ.
ನಾನು ನಿಜ ಒಂದ್ ರೂಪಾಯಿ ಕೊಡದ. ಈಗ ಖುಷಿ ಕೊಡು, ಖುಷಿ ಕೊಡು. ಎತ್ತ ನೋಡ್ತಾರ ಒಂಟಿ ಪಕ್ಕ ನಾನು. ಈಗ ಅಲ್ಲ, ಎತ್ತು ತೋರ್ಸದ್ರ ಈಗ ತೋರ್ಸದ್ ಬೇಡ ಬಿಡು, ತೋರ್ಸದ್ ಬೇಡ.
ಹಿಡೀರಿ ಸಮಯದ ಪತ್ರಕದ ಹೋರಿ.
ಯಾರವು ನಿಮ್ಮವ್ವ?
ಹ್ಞೂ, ನಮ್ಮ ನೋಡ್ರಿ.
ಹಾಂ, ಏನು ಹೇಳಿದ್ರ?
ಓಕೆ, 1.30.
1.30. ಅಲ್ಲಾಗಿಲ್ವಾ?
ಅಲ್ಲ ಆಗಿಲ್ಲ ಬುದ್ಧಿ.
ಇನ್ನೂ ಅಲ್ಲಿ ಮಾಡಿಲ್ಲ. ಇವಕ್ಕೇನು ಹೇಳಿದ್ರ?
ಓಕೆ, 85.
85,000. ಓರಿಗಳ?
ಹಾಂ, ಹೋರಿಗಳು ಸ.
ನರಳ್ಳಿನ?
ಹಾಂ, ನರಳ್ಳಿ ಸ.
ಪಾಂಡವಪುರ.
ಹಾಂ,
ಎರಡೇ ಜೊತೆನಾ?
ಇವೆಲ್ಲ ನಮ್ಮ ಸ ಇಂದವೆಲ್ಲ.
ಇವು ಅವಕ್ಕೇನು ಹೇಳಿದ್ರ?
ಓಕೆ, 1.20 ಹೇಳ್ತಾವೆ ಸರ್.
1.20.
ಹಾಂ,
ಆ ಕಡೆ ಅವಕ್ಕೆ ಮನಗಿರ ಅವಕ್ಕೆ?
ಓಕೆ, 1.30.
1.35. ಅಲ್ಲಾಗಿಲ್ವಾ ಅವು?
ಅಲ್ಲ ಆಗಿಲ್ಲ ಸರ್.
1.35. ಇವಕ್ಕೆ?
ಓಕೆ, 85.
85,000. ಹಾಂ ಹಾಂ. ಯಾವಾಗ ಬನ್ನಿರಿ?
ಏ, ನೆನ್ನೆ ಬಂದ ಸರ್.
ನಿನ್ನೆ ಬಂದ್ರಿ.
ಹಾಂ,
ಹಾಂ ಹಾಂ. ನಿಮ್ಮ ಹೆಸರು?
ಯೋಗಣ್ಣ, ನರಳ್ಳಿ.
ಯೋಗಣ್ಣರು, ನರಳ್ಳಿ.
ಜಲ ಜಲನೇ ಬೆವತಾಳಲ್ಲೇ ಹಿಂಗ ಉಪ್ನೆಲ್ಲ ಸೊಪ್ಪು ಹೇಳ್ದಂಗೆ ಹೇಳಿದ್ದೇವಕಲ್ಲ ನೋಡಿ. ನಮ್ಮ ಹಳ್ಳಿಕಾರವು ಹಳ್ಳಿಕಾರು ಹೆಣ್ಗಡ್ಸು.
ನಿಮ್ಮವೇನಾ? ನಿಮ್ಮವೇನಾ?
ಹಾ,
ಕಟ್ಸು.
ಅವ 72 ಹೇಳ್ತಾನ ಬುದ್ಧಿ.
72,000.
ಹಾ,
ಹಾಂ ಹಾಂ. ಏನು ಒಂದು ವರ್ಷದವ?
ಕಟ್ಟು ಮಗ ತುಂಡಕ್ ತೆಕ್ಯ.
ಹಳ್ಳಿಕಾರ್.
ಹಳ್ಳಿಕಾರು.
ಹಾಂ ಹಾಂ.
ಹಾ, ಕೊಮ್ ನಗ ತೆಗೀರಿ.
72,000.
ಹಾ, 72,000 ಬುದ್ಧಿ.
ಪ್ಯೂರ್ ಹಳ್ಳಿಕಾರ್.
ಹಾ, ಪ್ಯೂರ್ ಹಳ್ಳಿಕಾರು.
ಹಾಂ ಹಾಂ. ಹ್ಞೂ, ಯೋಗಣ್ಣರು, ನರಳ್ಳಿ.
ಹಾ, ಯೋಗಣ್ಣ ನರಳ್ಳಿ.
ಹಾಂ ಹಾಂ, ಚೆನ್ನಾಗವೆ.
ಹಾ, ದೇಶ ಹೆಸರು ಮಾಡೋ ಇವು.
ನಿಮ್ದ?
ನಾವು ಮೇಲ್ಕೋಟೆ ಹೋಬ್ಳಿ.
ಏನು ಹೇಳಿದ್ರಿ ವ್ಯಾಪಾರ?
ವ್ಯಾಪಾರ 45.
45,000.
ಹಾಂ.
ಯಾವೂರು?
ನಾಮನಹಳ್ಳಿ.
ನಾಮನಹಳ್ಳಿ.
ಹಾಂ.
ಮೇಲ್ಕೋಟೆನಾ?
ಮೇಲ್ಕೋಟೆ ಹೋಬಳಿ.
ಹೋರಿನ ಕಟ್ಸೋ?
ಹೋರಿ.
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 ನಿಮ್ಮ ಹೆಸರು?
ದಿನೇಶ್ ಅಂತ.
ದಿನೇಶು.
ಹಾಂ.
ಅವನೇ ಅದು ನಿಮ್ದಾ?
ಹಾಂ, ಅದು ನಮ್ಮದೇ.
ಅದಕ್ಕೇನು ಹೇಳಿದ್ರ?
ಹಾಂ.
ಅದಕ್ಕೆ?
ಅದಕ್ಕೆ 10 45.
45,000. ಅದು ಹೋರಿ.
ಅದು ಹೋರಿ.
ಹಾಂ ಹಾಂ. ಯಾವ ನಿನ್ನೆ ಬಂದ್ರಾ?
ನೆನ್ನೆ ಬಂದು.
ಹಾಂ ಹಾಂ. ಯಾವ ಜಾತ್ರೆ ಮಾಡ್ತೀರಾ?
ನಾವು ಇದೊಂದೇ ಜಾತ್ರೆ.
ಇದೊಂದೇ?
ಒಂದೇ ಜಾತ್ರೆ.
ಹಾಂ ಹಾಂ. ಇನ್ನೂ ಒಂದು ವಾರ ಇರುತ್ತಾ?
ಹಾಂ, ಬುಧವಾರ ಇರುತ್ತೆ.
ಬುಧವಾರ.
ಹಾಂ. Phone number.
Phone number ಹೇಳಿ.
63 62 82 24 67.
ಹಾಂ. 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 ಇವು ನಿಮ್ಮವ?
ಇಲ್ಲ, ಬೇರೆ.
ಬೇರೆಯವ್ರವ?
ಮಾರ್ತಾರೆ.
ಕರ್ಸ್ತಾ ನಿಂತ್ಕೊಳ್ಳ.
ಇವು ನಿಮ್ಮವ?
ಹೌದು ಗೌಡ್ರೆ.
ಏನು ಹೇಳಿದ್ರಿ ವ್ಯಾಪಾರ?
52.
52,000. ಕಟ್ಸೋ ವರಿಗಳು?
ಹೋರಿಗಳು.
ವರಿಗಳು. ಏನೋ ಒಂದು ತಿಂಗಳವ, 6 ತಿಂಗಳ?
ಜಾಸ್ತಿ ಆಗಿದೆ.
ಜಾಸ್ತಿ ಆಯ್ತಾ?
ಒಂದು 7 ತಿಂಗಳಾಗಿದೆ.
7 ತಿಂಗಳಾಯ್ತು. ಯಾವೂರು?
ನರಳ್ಳಿ.
ಯಾವುದು?
ನರಳ್ಳಿ, ನರಳ್ಳಿ, ಮೇಲ್ಕೋಟೆ ಹೋಬ್ಳಿ.
ನರಳ್ಳಿ. ಹಾಂ ಹಾಂ. ನಿಮ್ಮ ಹೆಸರು?
ಭೀಮಣ್ಣ.
ಭೀಮಣ್ಣರು. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಮನೆ ಇನ್ನೂ ಹೋಗ್ತೀವಿ, ಬಸವನಗುಡಿ, ಅಯ್ಯಂಗುಡಿ, ಕೋಟೆ ಬೆಟ್ಟ ಎಲ್ಲ ಕಡೆ ಹೋಗ್ತೀವಿ.
ಹಾಂ. ಹಾಂ. ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ. ಎಷ್ಟು ಜೊತೆ ತಂದಿದ್ದೀರಾ?
ನಾವು ಅದೊಂದು ಒಂಟಿ ಐತೆ.
ಇದಕ್ಕೇನು ಹೇಳಿದ್ರಾ?
ಅದಕ್ಕೆ 28.
28,000. ಇವು ನಿಮ್ಮವ?
ಅಲ್ಲಿ ತಾತಾರವು.
ತಾತಾರವ?
ತಾತ ತಾತ.
ನಿಮ್ಮ ಹೆಸ್ರೇನನ್ರಿ?
ಭೀಮಣ್ಣ.
ಭೀಮಣ್ಣರು. ಫೋನ್ ನಂಬರ್ ಆಯ್ತಾ?
9902 6147 18.
ಹಾಂ. ಹಾಂ. ಹಾಂ.
ಹುಳಿ.